ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೈದು ಮೇ ಇಪ್ಪತ್ತೇಳರಂದು ಜ್ಯೇಷ್ಠ ಅಮಾವಾಸ್ಯೆ ಹಾಗೂ ಅಲೌಕಿಕ ಶಕ್ತಿಗಳಿರುವಂತಹ ಅದ್ಭುತವಾದ ದಿನ. ಈ ಮಾಸದಲ್ಲೇ ಪವಿತ್ರವಾದ ದೈವಿಕ ಶಕ್ತಿ ಇರುವ ದಿನವಿದು. ಇಷ್ಟೊಂದು ಪವಿತ್ರವಾದ ಈ ದಿನದಂದು ನಾನು ಹೇಳಿದ ಪದಾರ್ಥಗಳನ್ನು ಬೆರೆಸಿ ಸ್ನಾನ ಮಾಡಿದರೆ ದೇಶದ ಎಲ್ಲ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದಷ್ಟು ಪುಣ್ಯ ಸಿಗುತ್ತದೆ. ಅಷ್ಟೇ ಅಲ್ಲದೆ ಜನ್ಮಾಂತರದ ಪಾಪಗಳು, ದರಿದ್ರದ ರೋಗಗಳು ಎಲ್ಲವೂ ಕೂಡ ಆ ನೀರಿನ ಮೂಲಕ ಹೊರಟು ಹೋಗುತ್ತದೆ. ಸಕಲ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಮಾನಸಿಕ ಹಾಗೂ ದೈಹಿಕ ರೋಗಗಳು ನಾಶವಾಗುತ್ತದೆ. ನಿಮ್ಮ ದೇಹ ಪವಿತ್ರವಾಗುತ್ತದೆ. ಹಾಗಾದರೆ ಇಂಥ ದಿವ್ಯವಾದ ದಿನದಂದು ಯಾವ ಪದಾರ್ಥಗಳನ್ನು ಬೆರೆಸಿ ಸ್ನಾನ ಮಾಡಿದರೆ ಅಷ್ಟದರಿದ್ರ ಹೋಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ ಎಂದು ಈಗ ನಾವು ನೋಡೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೆಯದೇ ಒಂದು ಲೈಕ್ ಕೊಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ಜ್ಯೇಷ್ಠ ಅಮಾವಾಸ್ಯೆ ದಿನದಂದು ನೀವು ಮಾಡುವಂತಹ ಸ್ನಾನ ಎಷ್ಟೋ ವಿಶೇಷವಾದದ್ದು ಹಾಗೂ ಪವಿತ್ರವಾದದ್ದು. ಮುಖ್ಯವಾಗಿ ಎರಡು ಅಥವಾ ಅದಕ್ಕಿಂತ ಹೆಚ್ಚು ನದಿಗಳು ಬೆರೆಯುವ ಕಡೆ ನೀವು ಸ್ನಾನ ಮಾಡಿದರೆ ಅದರ ಪವಿತ್ರತೆ ದುಪ್ಪಟ್ಟು ಹೆಚ್ಚಾಗುತ್ತದೆ. ಅದು ಸಾಧ್ಯವಾಗದವರು ನಿಮ್ಮ ಮನೆಯಲ್ಲೇ ಈ ರೀತಿ ಸ್ನಾನ ಮಾಡಿದರೆ ನಿಮಗಿರುವಂತಹ ಸಕಲ ದರಿದ್ರ ನಿವಾರಣೆಯಾಗುತ್ತದೆ. ನಿಮ್ಮ ಮನೆಯಲ್ಲಿ ಗಂಗಾಜಲ ಸ್ವಲ್ಪ ಹಾಕ್ಕೊಂಡು ಸ್ನಾನ ಮಾಡಿ, ಅಥವಾ ಎಂದಾದರೂ ಪುಷ್ಕರಕ್ಕೆ ಹೋದಾಗ ತಂದ ನೀರಾಗಿರಬಹುದು, ಇದನ್ನು ಕೂಡ ಹಾಕ್ಕೊಂಡು ನೀವು ಸ್ನಾನ ಮಾಡಬಹುದು. ಒಂದು ವೇಳೆ ಈ ಎರಡೂ ನೀರು ಕೂಡ ನಿಮ್ಮ ಹತ್ತಿರ ಇಲ್ಲ ಅಂದರೆ ಎಲ್ಲರ ಮನೆಯಲ್ಲಿ ಸುಲಭವಾಗಿ ಸಿಗುವಂತಹ ಅರಿಶಿನ ಹಾಗೂ ಒಂದು ಚಿಟಿಕೆ ಕರ್ಪೂರ ಕೂಡ ಬೆರೆಸಿ ನೀವು ಸ್ನಾನ ಮಾಡಬಹುದು. ಆದರೆ ನೀವು ಸ್ನಾನ ಮಾಡುವಾಗ ಈಗ ನಾನು ಹೇಳುವಂತಹ ಮಂತ್ರವನ್ನು ಹೇಳ್ಕೊಂಡು ಸ್ನಾನ ಮಾಡಿದರೆ ತುಂಬ ಅಂದರೆ ತುಂಬಾ ಪುಣ್ಯ ಬರುತ್ತದೆ. ಈ ಮಂತ್ರವನ್ನು ಹೇಳ್ತಾ ಸ್ನಾನ ಮಾಡೋದ್ರಿಂದ ದೇಶದ ಎಲ್ಲ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿದಷ್ಟು ಪುಣ್ಯ ಬರುತ್ತದೆ. ಅಮೃತದಿಂದ ಸ್ನಾನ ಮಾಡಿದ ಫಲ ಸಿಗುತ್ತದೆ. ಪಿತೃಪೂಜೆ ಮಾಡಲು ಕೂಡ ತುಂಬಾನೇ ಯೋಗ್ಯವಾದ ದಿನ. ನಿಮ್ಮ ಪೂರ್ವಿಕರನ್ನ ನೆನೆಸಿಕೊಂಡು ಅವರನ್ನು ಗೌರವಿಸುವ ಸಲುವಾಗಿ ಅವರ ಹೆಸರಿನ ಮೇಲೆ ದಾನ ಧರ್ಮ ಮಾಡುವುದು ತುಂಬ ಒಳ್ಳೆಯ ಫಲ ಕೊಡುತ್ತದೆ. ಇದರಿಂದ ನಿಮ್ಮ ಕುಟುಂಬವೆಲ್ಲ ಕೂಡ ಸಂತೋಷದಿಂದ ಬದುಕಬಹುದು. ಇನ್ನು ಸ್ನಾನ ಮಾಡುವಾಗ ನೀವು ಹೇಳಬೇಕಾದ ಮಂತ್ರ ಏನಂದ್ರೆ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಈ ಮಂತ್ರವನ್ನು ಮೂರು ಸಲ ಹೇಳಿಕೊಂಡು ಮೂರು ಚೊಂಬು ನೀರನ್ನು ತಲೆಯ ಮೇಲೆ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮಗೆ ಎಲ್ಲವೂ ಕೂಡ ಶುಭವಾಗುತ್ತದೆ. ಈಗ ನಾವು ಅಪ್ಪಿತಪ್ಪಿಯೂ ಅಮಾವಾಸ್ಯೆ ದಿನ ಮಾಡಬಾರದಂತಹ ಕೆಲಸಗಳ ಬಗ್ಗೆ ತಿಳಿಯೋಣ. ಇದು ತುಂಬಾನೇ ಮುಖ್ಯ. ಯಾಕಂದರೆ ಕೆಲವು ಪವಿತ್ರವಾದ ದಿನಗಳಂದು ನಾವು ಮಾಡೋ ಚಿಕ್ಕ ಪುಟ್ಟ ತಪ್ಪುಗಳೇ ನಮ್ಮ ಕಷ್ಟಕಾಲಕ್ಕೆ ಕಾರಣವಾಗುತ್ತದೆ. ಹಾಗಾಗಿ ನಾವು ಆ ತಪ್ಪನ್ನ ಮಾಡೋದು ಬೇಡ. ಹಾಗೆ ಅಮಾವಾಸ್ಯೆ ಎಂದು ತಪ್ಪದೆ ಕೆಲವು ಕೆಲಸಗಳು ಮಾಡಲೇಬೇಕಾಗುತ್ತದೆ.
ಅಮಾವಾಸ್ಯೆಯ ದಿನದಂದು ಸೂರ್ಯ ಹುಟ್ಟುವುದಕ್ಕೂ ಮುಂಚೆಯೇ ನಿದ್ದೆಯಿಂದ ಎದ್ದು ತಲೆ ಸ್ನಾನವನ್ನು ಮಾಡಬೇಕು. ತಲೆ ಸ್ನಾನ ಅಂದ ತಕ್ಷಣ ಶಾಂಪೂ, ಸೀಗೆಕಾಯಿ ಮುಂತಾದವುಗಳನ್ನು ತಲೆಗೆ ಉಜ್ಜಿ ಸ್ನಾನ ಮಾಡಬಾರದು. ಬರೀ ನೀರಿನಿಂದ ಮಾತ್ರವೇ ತಲೆ ತೊಳೆದುಕೊಳ್ಳಬೇಕು. ಹಾಗಾಗಿ ರಾತ್ರಿನೇ ತಲೆ ಸ್ನಾನ ಮಾಡಿ ನಿದ್ದೆ ಮಾಡಿ ಬೆಳಿಗ್ಗೆ ಎದ್ದ ತಕ್ಷಣ ಬರೀ ನೀರಿನಿಂದ ತಲೆ ತೊಳೆದುಕೊಂಡ್ರೆ ಸರಿ ಹೋಗುತ್ತದೆ. ಇನ್ನು ಪವಿತ್ರವಾದ ಅಮಾವಾಸ್ಯೆಯಂದು ಅಪ್ಪಿತಪ್ಪಿಯೂ ಉಗುರು ಕತ್ತರಿಸುವುದು, ಕೂದಲು ಕತ್ತರಿಸುವುದು, ಶೇವಿಂಗ್ ಮಾಡುವುದು ಮುಂತಾದವುಗಳನ್ನು ಮಾಡಬೇಡಿ. ಇವುಗಳನ್ನು ಮಾಡಿದರೆ ದರಿದ್ರ ದೇವತೆ ಮನೆಯೊಳಗೆ ಪ್ರವೇಶಿಸುತ್ತಾಳೆ. ಹಾಗೆ ಅಮಾವಾಸ್ಯೆ ದಿನ ಮಧ್ಯಾಹ್ನ ಮಾತ್ರವೇ ಊಟ ತಿನ್ನಬೇಕು. ಬೆಳಿಗ್ಗೆ ಹಾಗೂ ರಾತ್ರಿ ಯಾವ ಪರಿಸ್ಥಿತಿಯಲ್ಲೂ ತಿಂಡಿ ಹಾಗೂ ಊಟ ತಿನ್ನಬಾರದು. ಅಲ್ಪಾಹಾರ ಬೇಕಾದರೆ ತೆಗೆದುಕೊಳ್ಳಬಹುದು. ನಿಮ್ಮ ಆರೋಗ್ಯದ ಸ್ಥಿತಿಗತಿ ಬದಲಾಗದೇ ಇರಬೇಕು ಅಂದರೂ, ನಾವು ಶಕ್ತಿಹೀನರಾಗಬಾರ್ದು ಅಂದರೂ ಮನೆಯಲ್ಲಿ ಅಪ್ಪಿತಪ್ಪಿಯೂ ಈ ಪದಾರ್ಥ ಬಳಸಿ ಅಡುಗೆಯನ್ನು ಮಾಡಬಾರ್ದು. ಅಮಾವಾಸ್ಯೆ ದಿನ ಏನಾದರೂ ಮಾಂಸಾಹಾರ ಮನೆಯಲ್ಲಿ ತಯಾರಿಸಿದರೆ ಅಷ್ಟ ದರಿದ್ರ ಸುತ್ತಿಕೊಳ್ಳುತ್ತದೆ. ಅಮಾವಾಸ್ಯೆ ದಿನ ಕೆಲವು ದುಷ್ಟಶಕ್ತಿಗಳು ಮನುಷ್ಯರ ದೇಹದ ಮೇಲೆ ಕೆಟ್ಟ ಪರಿಣಾಮ ಬೀರಲು ಕಾಯುತ್ತಿರುತ್ತವೆ. ಎಲ್ಲಿ ರಕ್ತ, ಮಾಂಸ ಮುಂತಾದ ಅಪವಿತ್ರ ಪದಾರ್ಥಗಳು ಇರುತ್ತದೋ ಅಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚು ಆಕರ್ಷವಾಗುತ್ತದೆ. ಆದ್ದರಿಂದಲೇ ಮಂತ್ರವಾದಿಗಳು ಅಮಾವಾಸ್ಯೆ ದಿನ ಬಲಿ ಕೊಟ್ಟು ಪೂಜೆ ಮಾಡ್ತಾರೆ. ಹಾಗಾಗಿ ಯಾವುದೇ ನಕಾರಾತ್ಮಕ ಶಕ್ತಿ ನಿಮ್ಮ ಹತ್ರ ಆಕರ್ಷಿತವಾಗಬಾರ್ದು ಅಂದರೆ ಮನೆಯಲ್ಲಿ ಮಾಂಸಾಹಾರ ತಯಾರಿಸಬೇಡಿ. ಹಾಗಂತ ಹೊರಗೂ ಕೂಡ ಹೋಗಿ ತಿನ್ನಬೇಡಿ. ಆ ರೀತಿ ತಿಂದರೆ ದೇಹ ಒತ್ತಡಕ್ಕೆ ಗುರಿಯಾಗಿ ಅನೇಕ ಆರೋಗ್ಯ ಸಮಸ್ಯೆಗಳು ತಲೆ ಎತ್ತುತ್ತವೆ. ಭವಿಷ್ಯದಲ್ಲಿ ನಮ್ಮ ದೇಹ ರೋಗಗಳಿಗೆ ತವರು ಮನೆಯಾಗಿರುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತಿವೆ. ಹಾಗಾಗಿ ಅಮಾವಾಸ್ಯೆಯಂದು ನೀವು ಮದ್ಯಪಾನ, ಮಾಂಸಾಹಾರ ಹಾಗೂ ಧೂಮ್ರಪಾನದಿಂದ ದೂರ ಇರಬೇಕು. ಹಾಗೆ ಅಮಾವಾಸ್ಯೆ ದಿನ ಮಧ್ಯಾಹ್ನ ನಿದ್ದೆ ಮಾಡಬಾರದು. ಮಧ್ಯಾಹ್ನ ನಿದ್ದೆ ಮಾಡಿದರೂ ಕೂಡ ದರಿದ್ರ ದೇವತೆ ಮನೆಯೊಳಗೆ ಬರುತ್ತಾಳೆ. ಅದೇ ರೀತಿ ಅಮಾವಾಸ್ಯೆ ದಿನ ಬೆಳಿಗ್ಗೆ ಐದರಿಂದ ಆರು ಗಂಟೆ ಮಧ್ಯದಲ್ಲೂ ಕೂಡ ನಿದ್ದೆ ಮಾಡಬಾರದು. ಅಂದರೆ ನೀವು ಬೆಳಿಗ್ಗೆ ಐದು ಗಂಟೆಗೂ ಮುಂಚೆಯೇ ಎದ್ದಿರಬೇಕು. ಅದೇ ರೀತಿ ಸಂಜೆ ಐದರಿಂದ ಆರು ಗಂಟೆ ಮಧ್ಯದಲ್ಲೂ ಕೂಡ ನಿದ್ದೆ ಮಾಡಬಾರದು. ಈ ಎರಡು ಸಮಯದಲ್ಲಿ ನಿದ್ದೆ ಮಾಡಿದರೂ ಕೂಡ ದರಿದ್ರ ಮುತ್ತಿಕೊಳ್ಳುತ್ತದೆ. ಹಾಗೆ ಅಮಾವಾಸ್ಯೆ ದಿನ ಮಧ್ಯಾಹ್ನ ಬಡವರಿಗೆ ಅನ್ನದಾನ ಮಾಡಿದರೆ ತುಂಬ ಒಳ್ಳೆಯದು. ಹಾಗೆ ಅಮಾವಾಸ್ಯೆ ದಿನ ಸ್ನಾನ ಮಾಡಿದ ನಂತರ ನೀವು ಪಿತೃದೇವತೆಗಳಿಗೆ ತರ್ಪಣ ಬಿಟ್ಟರೆ ತುಂಬ ಒಳ್ಳೆಯದು. ಮನೆಯ ಯಜಮಾನರು ಈ ದಕ್ಷಿಣದ ಕಡೆಗೆ ಮುಖ ಮಾಡಿ ನಿಂತುಕೊಂಡು ಕುಟುಂಬದಲ್ಲಿ ಮೃತಪಟ್ಟ ಪೂರ್ವಿಕರನ್ನ ನೆನೆದು ನೆನೆಸಿಕೊಂಡು ಅವರ ಹೆಸರನ್ನು ಹೇಳುತ್ತಾ ಕಪ್ಪು ಎಳ್ಳನ್ನು ನೀರಿನಲ್ಲಿ ಪಿತೃದೋಷವನ್ನು ನಿವಾರಿಸಿಕೊಂಡು ನಿಮ್ಮ ಕುಟುಂಬ ಅಭಿವೃದ್ಧಿಯಾಗುತ್ತದೆ. ಮನೆಯಲ್ಲಿ ಇರುವಂತಹ ಎಲ್ಲ ಸಮಸ್ಯೆಗಳು ಹೋಗಿ ಶುಭ ಉಂಟಾಗುತ್ತದೆ. ಹಾಗೆ ಅಮಾವಾಸ್ಯೆ ದಿನ ರಾತ್ರಿ ಗಂಡ ಹೆಂಡತಿ ಯಾವ ಪರಿಸ್ಥಿತಿಯಲ್ಲೂ ಒಂದಾಗಬಾರದು. ಏಕೆಂದರೆ ಅಮಾವಾಸ್ಯೆ ದಿನ ರಾತ್ರಿ ಅಧಿಕ ಸಂಖ್ಯೆಯಲ್ಲಿ ದೆವ್ವಭೂತಗಳು, ನಕಾರಾತ್ಮಕ ಶಕ್ತಿ ಸಂಚರಿಸುತ್ತಿರುತ್ತದೆ.
ಅಮಾವಾಸ್ಯೆ ದಿನ ಅವುಗಳ ಶಕ್ತಿ ನೂರು ಪಟ್ಟು ಹೆಚ್ಚಿರುತ್ತದೆ. ಗಂಡು ಹೆಣ್ಣು ಒಂದಾಗುವ ಸಮಯದಲ್ಲಿ ಅವರ ದೇಹ ಸ್ವಲ್ಪ ಶಕ್ತಿಹೀನವಾಗಿರುತ್ತದೆ. ಹಾಗಾಗಿ ಆ ಸಮಯದಲ್ಲಿ ದೇಹದೊಳಗೆ ನಕಾರಾತ್ಮಕ ಶಕ್ತಿ ಸುಲಭವಾಗಿ ಪ್ರವೇಶಿಸುತ್ತದೆ. ಇನ್ನು ಇದನ್ನು ಹೊರತುಪಡಿಸಿ ಅಮಾವಾಸ್ಯೆ ದಿನ ತಪ್ಪದೆ ಶ್ರೀ ಮಹಾಲಕ್ಷ್ಮಿಯನ್ನ ಪೂಜಿಸಬೇಕು. ಮನೆ ಒರೆಸುವಾಗ ನೀರಿನಲ್ಲಿ ಕಲ್ಲುಪ್ಪನ್ನು ಹಾಕಿ ಒರೆಸಿಕೊಳ್ಬೇಕು. ಬಳಿಕ ದೇವರ ಮನೆಯಲ್ಲಿ ಲಕ್ಷ್ಮೀ ದೇವಿ ಫೋಟೋ ಮುಂದೆ ಅರಳಿ ಎಲೆಯ ಮುಂದೆ ತುಪ್ಪದ ದೀಪ ಹಚ್ಚಿ ಭಕ್ತಿಯಿಂದ ದೇವಿಯನ್ನ ಪೂಜಿಸಬೇಕು. ಈ ರೀತಿ ಮಾಡಿದರೆ ಲಕ್ಷ್ಮೀದೇವಿ ಎಲ್ಲೇ ಇದ್ದರೂ ಕೂಡ ನಿಮ್ಮನ್ನ ಹುಡುಕಿಕೊಂಡು ಬರುತ್ತಾಳೆ. ಎರಡನೆಯದಾಗಿ, ಇಷ್ಟಪಟ್ಟಂತಹ ವರ ಸಿಗಬೇಕು, ಮದುವೆ ಆಗಬೇಕು ಅಥವಾ ಮದುವೆ ಆದವ ಗಂಡ ಆಯಸ್ಸು ವೃದ್ಧಿಯಾಗಬೇಕು, ಗಂಡ ಮಾಡುವಂತಹ ಪ್ರತಿ ಕೆಲಸದಲ್ಲೂ ಯಶಸ್ಸು ಪ್ರಾಪ್ತಿಯಾಗಿ ನಮ್ಮ ಕುಟುಂಬ ಸದಾಕಾಲ ಚೆನ್ನಾಗಿರಬೇಕು ಅಂದರೆ ಒಂದು ಪ್ರತ್ಯೇಕ ವ್ರತಾಚರಣೆಯನ್ನು ಮಾಡಿಕೊಳ್ಳಿ. ಈ ಒಂದು ವ್ರತಕ್ಕೆ ವಟಸಾವಿತ್ರಿ ವ್ರತ ಎಂದು ಕರೆಯಲಾಗುತ್ತದೆ. ಮನೆಯ ಬಳಿ ಇರುವಂತಹ ಆಲದ ಮರದ ಬಳಿ ಹೋಗಿ ಗಂಡನ ಆಯಸ್ಸು ವೃದ್ಧಿಗೆ ಅಥವಾ ಮದುವೆ ಭಾಗ್ಯ ಕೂಡಿ ಬರಲು ಈ ಒಂದು ಪೂಜೆಯನ್ನು ಮಾಡಬೇಕು. ದೊಡ್ಡ ದೊಡ್ಡ ಗುರುಗಳು, ಸಾಧು ಸಂತರು ಎಷ್ಟೋ ವರ್ಷಗಳ ಕಾಲ ಆಲದ ಮರದ ಕೆಳಗೆ ಕುಳಿತು ವಿಶೇಷ ತಪಸ್ಸುಗಳನ್ನು ಮಾಡಿರುತ್ತಾರೆ. ವಟವೃಕ್ಷ ಎಂದರೆ ಆಲದ ಮರ ಎಂದರ್ಥ. ಆಲದ ಮರದ ಕೆಳಗಡೆ ಸತ್ಯ ಸತ್ಯವಾನನ ದೇಹವನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಕುಳಿತಿದ್ದಳು. ಸಾವಿತ್ರಿ ಯಮನನ್ನ ಬೇಡಿಕೊಂಡಿದ್ದು ಇದೇ ಮರದ ಕೆಳಗೆ. ನಂತರ ಸತ್ಯವಾನನಿಗೆ ದೀರ್ಘಾಯುಷ್ಯವನ್ನು ನೀಡಿದ್ದು ಅದೇ ಆಲದ ಮರದ ಕೆಳಗೆ. ಆದ್ದರಿಂದ ಈ ದಿನ ಆಲದ ಮರಕ್ಕೆ ಈ ವಿಧವಾಗಿ ಪೂಜೆಯನ್ನ ಮಾಡಿಕೊಳ್ಬೇಕು. ಏನು ಮಾಡಬೇಕು? ಬೆಳಿಗ್ಗೆ ಸ್ನಾನ ಮಾಡಿಕೊಂಡು ಸ್ವಲ್ಪ ಅಕ್ಷತೆ, ಅರ್ಧ ಹೋಳು ಕೊಬ್ಬರಿ, ದೀಪಕ್ಕೆ ತುಪ್ಪ, ತಾಂಬೂಲ, ಹೂ, ಅರಿಶಿನ, ಕುಂಕುಮ, ನೀರು, ಅರಿಶಿನ ಹಾಗೂ ಹಳದಿ ಬಣ್ಣದಲ್ಲಿರುವಂತಹ ಒಂದು ದಾರದ ಉಂಡೆ, ಒಂದು ಮಣ್ಣಿನ ದೀಪವನ್ನು ಮನೆಯಿಂದಲೇ ತೆಗೆದುಕೊಂಡು ಹೋಗಿರಬೇಕು. ಮೊದಲಿಗೆ ಆಲದ ಮರಕ್ಕೆ ಜಲವನ್ನು ಅರ್ಪಿಸಬೇಕು. ನಂತರ ಮಣ್ಣಿನ ದೀಪವನ್ನಿಟ್ಟು ದೀಪಾರಾಧನೆಯನ್ನು ಮಾಡಿಕೊಳ್ಬೇಕು. ನಂತರ ವೀಳ್ಯದೆಲೆಯ ಮೇಲೆ ಅರ್ಧ ಹೋಳಿನಷ್ಟು ಕೊಬ್ಬರಿಯನ್ನು ತೆಗೆದುಕೊಂಡು ಹೋಗಿರ್ತಿರಲ್ಲ, ಆ ಒಂದು ಕೊಬ್ಬರಿಯನ್ನು ಇಟ್ಟು ಅದಕ್ಕೆ ತುಪ್ಪವನ್ನು ಹಾಕಿ ದೀಪಾರಾಧನೆಯನ್ನು ಮಾಡಿಕೊಳ್ಬೇಕು. ನಂತರ ಕೆಂಪು ಹಾಗೂ ಹಳದಿ ಬಣ್ಣದ ದಾರ ಉಂಡೆಯ ದಾರವನ್ನು ನೂರ ಎಂಟು ಬಾರಿ ಪ್ರದಕ್ಷಿಣೆಯನ್ನು ಮಾಡ್ತಾ ಒಂದೊಂದು ಸಶಸ್ತ್ರ ಸುತ್ತಬೇಕಾಗುತ್ತದೆ. ಆದರೆ ನೂರ ಎಂಟು ಬಾರಿ ಪ್ರದಕ್ಷಿಣೆಯನ್ನು ಮಾಡಲು ಎಲ್ಲರಿಗೂ ಸಾಧ್ಯವಾಗುವುದಿಲ್ಲ. ಅಂಥವರು ಏನು ಮಾಡಬೇಕು? ಒಂದು ಪ್ರದಕ್ಷಿಣೆ, ಮೂರು ಪ್ರದಕ್ಷಿಣೆ ಅಥವಾ ಐದು ಬಾರಿ ಪ್ರದಕ್ಷಿಣೆಯನ್ನು ಮಾಡಿ ನೀವು ಪ್ರದಕ್ಷಿಣೆ ಮಾಡಿದ ಸಂಖ್ಯೆಯಲ್ಲಿಯೇ ಆಲದ ಮರಕ್ಕೆ ದಾರವನ್ನು ಸುತ್ತಬೇಕು. ಈ ಪ್ರದಕ್ಷಿಣೆಯನ್ನು ಹಾಕಬೇಕಾದ್ರೆ ಗಂಡನ ಆರೋಗ್ಯ, ಗಂಡನ ಕೆಲಸ, ಗಂಡನ ಹಣಕಾಸಿನ ಸ್ಥಿತಿ, ಆಯಸ್ಸು ಎಲ್ಲವೂ ಕೂಡ ಉತ್ತಮವಾಗಿ ಅಭಿವೃದ್ಧಿಯಾಗಲಿ ಅಂತ, ಶೀಘ್ರವಾಗಿ ಕಂಕಣವಾಗಿ ಕೂಡಿ ಬರಲಿ ಅಂತ ಅಥವಾ ಇಷ್ಟಪಟ್ಟವರನ್ನು ವರಿಸಲು ಈ ಪೂಜೆಯನ್ನು ಇದೇ ವಿಧಾನದಿಂದ ಪಾಲಿಸಬೇಕು. ಪ್ರದಕ್ಷಿಣೆಯನ್ನು ಹಾಕಬೇಕಾದ್ರೆ ನೀವು ಓಂ ವಟ ಸಾವಿತ್ರಿಯೇ ನಮಃ ಎಂದು ಹೇಳಿಕೊಳ್ಬೇಕು. ಹಾಗೆಯೇ ಪೂರಿ ಜಗನ್ನಾಥ ಕ್ಷೇತ್ರದಲ್ಲಿ ಸ್ನಾನೋತ್ಸವ ನಡೆಯುತ್ತೆ. ಆದ್ದರಿಂದ ನ ಪುರುಷರಾಗಿರಬಹುದು, ಸ್ತ್ರೀಯರಾಗಿರಬಹುದು, ಚಿಕ್ಕ ಮಕ್ಕಳಾಗಿರಬಹುದು, ಈ ಒಂದು ಚಿಕ್ಕ ಮಂತ್ರವನ್ನು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಅಥವಾ ಮನೆಯಲ್ಲಿ ದೇವರಿಗೆ ದೀಪಾರಾಧನೆಯನ್ನು ಮಾಡಬೇಕಾ ಸಹ ಹೇಳಿಕೊಳ್ಬೇಕು. ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪಿಜನ ವಲ್ಲಭಾಯ ಸ್ವಾಹ ಈ ಒಂದು ಮಂತ್ರವನ್ನು ಸಾಧ್ಯವಾದಷ್ಟು ಬಾರಿ ಈ ರೀತಿ ಪ್ರತಿಯೊಬ್ಬರೂ ಹೇಳಿಕೊಳ್ಬೇಕು. ಇನ್ನು ಕೊನೆಯಲ್ಲಿ ಅಕ್ಷತೆಯನ್ನು ಆಲದ ಮರದ ಬುಡಕ್ಕೆ ಸ್ವಲ್ಪ ಅರ್ಪಿಸಿ, ಸ್ವಲ್ಪ ಮನೆಗೆ ತಂದು ಗಂಡನ ಶಿಫಾರಸ್ಸು ಶಿರಸ್ಸಿನ ಮೇಲೆ ಹಾಗೂ ನಿಮ್ಮ ಶಿರಸ್ಸಿನ ಮೇಲೆ ಹಾಕಿಕೊಳ್ಳುವುದನ್ನು ಮಾತ್ರ ಮರಿಬಾರ್ದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಚಿಕ್ಕ ಪುಟ್ಟ ವಿಷಯಗಳನ್ನು ನೆನಪಿನಲ್ಲಿ ಇಟ್ಕೊಂಡು ಅಮಾವಾಸ್ಯೆ ಪೂಜೆ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.